ನಮಸ್ಕಾರ ವೀಕ್ಷಕರೇ ಸಿಟಿ ನ್ಯೂಸ್ ಕನ್ನಡಾಗೆ ಸ್ವಾಗತ ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದಲ್ಲಿ ಬೀರೇಶ್ವರ ದೇವರ ಕಾರ್ತಿಕೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಯುವ ಸಂಭ್ರಮ ಕಾರ್ಯಕ್ರಮದಲ್ಲಿ ಶಿರಹಟ್ಟಿ ತಾಲೂಕಿನ ಗೋವನ್ಕೊಪ್ಪ ಗ್ರಾಮದ ಪ್ರೀತಂ ಎಂಬ ಆರು ವರ್ಷದ ಪುಟ್ಟ ಬಾಲಕನ ಕಡಕ್ ಡೈಲಾಗ್ ಮತ್ತು ಡ್ಯಾನ್ಸ್ಗೆ ಮನಸೋತ ಕಲಾ ಪ್ರೇಮಿಗಳು ವರದಿ ಚಂದ್ರಶೇಖರ್ ಸೋಮಣ್ಣವರ್ गुस्सा की तस्वीरें यत्न का सुस्ती बनोता ने कोप कुंद का मात्रा कमंता सुस्ती बनोता ने निकले द्रेड पर हद्दी चना ना करने लगता ने हिस्टी चना ने मेरे करे द्रेड इधर